ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಹಿತವಾದ ಸಿಹಿಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಅಲ್ಲ ಅಚ್ಚುಕುಟಿ, ಅವನು ಕುಡಿದು ತೂರಾಡ್ತಾ ಇದ್ದಾನೆ, ಅವನಿಂದ ನಿಂಗೆ ಏನಾದರೂ ಅಪಾಯವಾದರೆ ಎಂದು ಆತಂಕ ತೋರುವ ಮಾಲತಿಯವರಿಗೆ, ಇಷ್ಟೆಲ್ಲ ಹೆದರಬೇಡಮ್ಮ, ಅವನು ನನಗೆ ಯಾವ ಹಾನಿಯನ್ನು ಮಾಡಲ್ಲ ಎನ್ನುವ ನಂಬಿಕೆ ನನಗಿದೆ. ವೇದಿಕೆಯ ಮೇಲೆ ಹೇಳಿದ್ನಲ್ಲ, ನನ್ನನ್ನು ಪ್ರೀತಿಸುವ ವಿಚಾರದಲ್ಲಿ ಅವನು ಹುಚ್ಚ ಅಂತ, ಅದೊಂದು ಮಾತ್ರವೇ ಸತ್ಯ. ಆ ಹುಚ್ಚನಿಂದ ನನಗೆ ಯಾವ ಅಪಾಯವೂ ಆಗಲ್ಲ, ನೀವೆಲ್ಲ ಒಳಗೆ ಹೋಗಿ ಎನ್ನುತ್ತಾ ಬಾಗಿಲು ಹಾಕಿದ ಐಕ್ಯ ಗೇಟ್ನಿಂದ ಒಳಗೆ ನಿಂತು, ಏನು ಕುಡ್ಕೊಂಡು ಗಲಾಟೆ ಮಾಡೋಕ್ಕೆ ಬಂದಿದ್ದೀಯಾ ಎಂದರೆ ಗೇಟಿಗೆ ಒದ್ದವನು, ಹೌದು ಕಣೆ, ಗಲಾಟೆ ಮಾಡೋಕ್ಕೆ ಅಂತಲೇ ಬಂದಿದ್ದೀನಿ, ನನಗೆ ನೀನು ಬೇಕು, ಬಾ ಮನೆಗೆ ಹೋಗೋಣ, ಒಂದೋ ಗೇಟ್ ತೆರೆದು ನೀನೇ ಆಚೆಗೆ ಬಾ, ಇಲ್ಲ ಗೇಟ್ ಹಾರಿ ನಾನೇ ಒಳಗೆ ಬರ್ತೀನಿ ಎನ್ನುತ್ತಾನೆ. ನಾನು ಗೇಟ್ ತೆಗೆಯಲ್ಲ, ನೀನು ಹಾರಿ ಬರೋಕ್ಕೂ ಆಗಲ್ಲ, ಯಾಕಂದರೆ ಗೇಟ್ ತುಂಬಾ ಎತ್ತರವಿದೆ, ನೀನೇನಾದರೂ ಹಾರೋಕೆ ಹೋದರೆ ಬಿದ್ದು ಕೈಕಾಲು ಮುರಿದುಕೊಳ್ತೀಯ ಅಷ್ಟೇ. ಸುಮ್ಮನೆ ಮನೆಗೆ ಹೋಗು ಶೌರ್ಯ, ತುಂಬ ಕುಡ್ದಿದೀಯ ನೀನು, ಕುಡಿದಾಗ ನೀನು ಮನುಷ್ಯನಾಗಿರೋದಿಲ್ಲ ಅನ್ನೋದು ನಮ್ಮಿಬ್ಬರಿಗೂ ತಿಳಿದಿರುವ ವಿಚಾರವೇ ತಾನೇ. ಈಗಾಗಲೇ ಹಳಸಿರುವ ನಮ್ಮ ಸಂಬಂಧ ಮತ್ತಷ್ಟು ಗಬ್ಬೆದ್ದು ನಾರೋದು ಬೇಡ, ಒಳ್ಳೆಯ ರೀತಿಯಲ್ಲಿ ದೂರಾಗೋಣ, ಇಲ್ಲಿಂದ ಹೋಗ್ಬಿಡು. ಅಥವಾ ನಿನ್ನ ಡ್ರೈವರ್ಗೆ ಕಾಲ್ ಮಾಡಿ ಬರೋಕ್ಕೆ ಹೇಳ್ತೀನಿ, ಅವರ ಜೊತೆ ಹೋಗು. ನೀನು ಈ ಸ್ಥಿತಿಯಲ್ಲಿ ಕಾರನ್ನು ಓಡಿಸೋದು ಬೇಡ, ಏನಾದರೂ ಅನಾಹುತ ಆಗಬಹುದು ಎಂದು ಸಮಾಧಾನವಾಗಿಯೇ ಹೇಳುತ್ತಾಳೆ ಐಕ್ಯ. ಆದರೆ ಶೌರ್ಯನ ಹೊಟ್ಟೆಯಲ್ಲಿರುವ ಪರಮಾತ್ಮ ಸುಮ್ಮನಿರಲು ಸಾಧ್ಯವೇ? ಅವನು ತನ್ನನ್ನು ತಾನು ಅಡಗಿಸಿಕೊಳ್ಳಲು ಎಷ್ಟೇ ಪ್ರಯತ್ನಿಸಿದರೂ ಅದು ಅವನಿಂದ ಸಾಧ್ಯವೇ? ಹಾಗಾಗಿ ಹೋಗೇಲೆ, ನಾನು ಹೇಗಿದ್ರೂ ಕಾರನ್ನು ಓಡಿಸಬಲ್ಲೆ, ಅಷ್ಟು ಚತುರತೆ ನನ್ನಲ್ಲಿದೆ. ನಾನೇನು ಎಲ್ ಬೋರ್ಡ್ ಅಲ್ಲ, ನಾನೇ ಬೇಡ ಅಂದಮೇಲೆ ನೀನು ನನ್ನ ಬಗ್ಗೆ ಯಾಕೆ ಕಾಳಜಿಯ ಮಾತಾಡ್ತಾ ಇದೀಯಾ? ನಾನು ಸತ್ರು ತಾನೇ ನಿನಗೇನು ಹೇಳು? ಈಗಲೂ ನಿನಗೆ ನನ್ನ ಮೇಲೆ ಪ್ರೀತಿ, ಅನುಕಂಪ, ಕರುಣೆ ಯಾವುದು ಬರ್ತಾ ಇಲ್ವಲ್ಲ? ಅಲ್ಲಿ ಎಲ್ಲರೆದುರು, ಅಷ್ಟು ಜನರೆದುರು ನಾನು ಕ್ಷಮೆ ಕೇಳಿದೆ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಅಂತಲೂ ಹೇಳಿದೆ, ಮಂಡಿಯೂರಿ ಮಾತಾಡಿದೆ, ಮತ್ತೇನು ಮಾಡಬೇಕು ಹೇಳೆ? ಹೇಳು ಹೆಂಡ್ತಿ, ಇನ್ನೇನು ಮಾಡಬೇಕು ಎನ್ನುತ್ತಾ ಗೇಟನ್ನು ಹಿಡಿದು ಜೋರಾಗಿ ಅಲಗಿಸುವ ಶೌರ್ಯ, ಹೊರಗಡೆ ಬಾ ಹೆಂಡ್ತಿ, ನನಗೆ ನಿನ್ನ ಜೊತೆ ಮಾತನಾಡಲೇಬೇಕು, ನಿನ್ನ ಜೊತೆ ಮಾತನಾಡದೆ ನಾನು ಎಲ್ಲಿಗೂ ಹೋಗಲ್ಲ, ಯಾವುದೇ ಕಾರಣಕ್ಕೂ ನಾನು ನಿನ್ನನ್ನು ಬಿಡಲ್ಲ ಎಂದು ರೋಷದಿಂದ ನುಡಿದರೆ, ಈಗ ಹೋಗ್ಬಿಡು ಶೌರ್ಯ, ನಾಳೆ ಬೆಳಗ್ಗೆ ಎಂಟು ಗಂಟೆಯ ಹೊತ್ತಿಗೆ ನಾನೇ ಮನೆಯಿಂದ ಹೊರಗೆ ಬರ್ತೀನಿ ಎನ್ನುವ ಐಕ್ಯಳ ಮಾತಿಗೆ, ಎಂಟು ಗಂಟೆಯ ಹೊತ್ತಿಗೆ ನಾನು ಎದ್ದೇಳಲ್ಲ ಅಂತ ನಿನಗೆ ಗೊತ್ತಿಲ್ವಾ ಹೆಂಡ್ತಿ?
ಯಾವಾಗಲೂ ಎಂಟುವರೆಗೆ ನೀನೇ ತಾನೇ ನನ್ನನ್ನು ಎಬ್ಬಿಸುತ್ತಿದ್ದದ್ದು, ಈಗ ಎಬ್ಬಿಸೋಕೆ ಯಾರೂ ಇಲ್ಲ, ಅದಕ್ಕೋಸ್ಕರವಾದರೂ ಬಾರೆ ಹೆಂಡ್ತಿ ಎಂದವನ ಮಾತಿಗೆ ನಗು ಬಂದು ಅವಳು ಅವನಿಗೆ ಬೆನ್ನು ಹಾಕಿ, ಸೈಕೋ ನನ್ನ ಮಗ, ಹೆಚ್ಚು ಕುಡಿದ್ರೆ ದೇಹಕ್ಕಾಗಲ್ಲ ಅಂತ ಗೊತ್ತಿದ್ರೂ ಕುಡ್ಕೊಂಡು ಬಂದು ಒಳ್ಳೆ ಪುಟಾಣಿ ಪಿಂಟೋ ಥರ ಆಡ್ತಾ ಇದ್ದಾನೆ ಎಂದುಕೊಂಡು ಅವನತ್ತ ಗಂಭೀರ ಮುಖ ಮಾಡಿ ನಿಂತು, ನಿನ್ನನ್ನು ಎಬ್ಬಿಸಿ ನಿನಗೆ ಕಾಫಿ ಕೊಡೋಕೆ ನಾನು ಬೇಕಾ? ಒಟ್ನಲ್ಲಿ ನಿನ್ನ ಮನೆಯ ಕೆಲಸಕ್ಕೆ ನನ್ನನ್ನು ಕರೆಯುತ್ತಿದ್ದೀಯಾ ಎಂದವಳನ್ನು ತಡೆದವನು, ಮನೆ ಕೆಲಸಕ್ಕೆ ಕರೆಯುತ್ತಿಲ್ಲ, ನನಗಾಗಿ ಕರೆಯೋದು ಹೆಂಡ್ತಿ ಎನ್ನುತ್ತಾ ಗೇಟಿನ ಪುಟ್ಟ ಪುಟ್ಟ ಕಿಂಡಿಯಲ್ಲಿ ತನ್ನ ಮುಖವನ್ನು ತೂರಿಸುತ್ತಾನೆ ಶೌರ್ಯ. ಮುಚ್ಚು ಸಾಕು, ನೀನು ಮನೆ ಕೆಲಸಕ್ಕೆ ಅಂತಲೇ ನನ್ನನ್ನು ಕರೆದದ್ದು. ಅದೇ ಅವತ್ತು ನಿನ್ನ ಮಂದಿರಾದೇವಿಯ ಎದುರು ನನ್ನನ್ನು ನಿನ್ನ ಮನೆಯ ಕೆಲಸದವಳೆಂದೇ ಪರಿಚಯ ಮಾಡಿಕೊಟ್ಟಿಯಲ್ಲ, ಹಾಗೆ ತಾನೇ? ಯಾಕಪ್ಪ ಗುರು, ನಿನಗೆ ಹೊಸ ಕೆಲಸದವರು ಯಾರೂ ಸಿಕ್ಕಿಲ್ವಾ? ನಿನ್ನ ಮನೆ ಕೆಲಸ ಮಾಡಿಕೊಂಡು ನಿನ್ನ ಸೇವೆ ಮಾಡೋಕ್ಕೆ ಜನರಿಗೇನು ಬರವೇ? ನಿನ್ನ ಹತ್ರ ಇರೋ ದುಡ್ಡಿಗೆ ಯಾರು ಬೇಕಾದರೂ ಬರ್ತಾರೆ ಬಿಡು, ಆದರೆ ಈ ಮಿಡಲ್ ಕ್ಲಾಸ್ ಐಕ್ಯ ಬರಲ್ಲ ಎನ್ನುತ್ತಿದ್ದವಳ ಮಾತನ್ನು ತಡೆಯುವ ಸಲುವಾಗಿ ಗೇಟಿಗೆ ಕೈ ಬಡಿದ ಶೌರ್ಯ, ಮುಚ್ಚೆ ಬಾಯಿ, ಏನೇ ಹೇಳಿದ್ರೂ ಅಲ್ಲಿಗೆ ಹೋಗ್ತಾಳೆ. ನಾನೀಗ ಆ ರೀತಿ ಹೇಳಿದ್ದಕ್ಕೆ ನನ್ನನ್ನು ಕೆಲಸದವಳ ಅಂತ ಕೇಳ್ತಾ ಇದ್ದೀಯಾ? ಒಂದು ವೇಳೆ ನನ್ನ ಜೊತೆ ಇರುವುದಕ್ಕೆ ಬಾ ಅಂತ ಹೇಳಿದರೆ ನಾನೇನು ಕಾಲ್ಗರ್ಲ ಅಂತ ಕೇಳ್ತಾ ಇದ್ದೆ. ಒಟ್ಟಿನಲ್ಲಿ ನಾನು ಯಾವ ವಿಚಾರದ ಬಗ್ಗೆ ಮಾತನಾಡಿದರೂ ನೀನು ಮಾತ್ರ ಅದೇ ವಿಚಾರಕ್ಕೆ ಹೋಗ್ತೀಯ. ಸಾಕು ಕಣೆ ಹೆಂಡ್ತಿ, ನನಗೆ ಸಾಕಾಗಿ ಹೋಗಿದೆ, ಪ್ಲೀಸ್ ಇದೆಲ್ಲವನ್ನು ನಿಲ್ಲಿಸಿಬಿಡು ಎಂದವನು ತನ್ನ ಹಣೆ ಚಚ್ಚಿಕೊಂಡರೆ ಕೈ ಕಟ್ಟಿ ಅವನನ್ನೇ ನೋಡುವ ಹೆಣ್ಣು, ನಾನು ಕೂಡ ಅದನ್ನೇ ಹೇಳ್ತಾ ಇರೋದು, ಎಲ್ಲವನ್ನು ಸಾಕು ಮಾಡಿ ಸುಮ್ಮನೆ ಮನೆಗೆ ಹೋಗು ಎನ್ನುತ್ತಾಳೆ. ಮತ್ತೆ ಭುಗಿಲೆದ್ದಿತು ಅವನಲ್ಲಿ ಕೋಪ. ಏನು ಮನೆಗೆ ಹೋಗ್ಬೇಕಾ? ಯಾವ ಮನೆಗಂತ ಹೋಗಲಿ? ಹೆಂಡತಿ ಇಲ್ಲದ ಮನೆಗೆ ಹೋಗೋಕೆ ನಂಗಿಷ್ಟವಿಲ್ಲ. ನೀನು ಬಾ, ನೀನು ಬರದ ಹೊರತು ನಾನೆಲ್ಲಿಗೂ ಹೋಗಲ್ಲ ಎಂದವನು ಮತ್ತೆ ಗೇಟನ್ನು ಜೋರಾಗಿ ಅಲುಗಿಸುತ್ತಾ, ಗೇಟ್ ತೆಗಿ ಹೆಂಡ್ತಿ, ಇಲ್ಲಾಂದರೆ ಪುಡಿ ಪುಡಿ ಮಾಡಿ ಬಿಡ್ತೀನಿ ನಾನು ಎಂದು ಮತ್ತಷ್ಟು ಜೋರಾಗಿ ಕಿರುಚುವಾಗ, ಮೆತ್ತಗೆ ಕಿರ್ಚುಕೇಡಿ, ಈ ಹೊತ್ತಲ್ಲಿ ಯಾರಾದರೂ ಈ ಕಡೆ ಬಂದು ಈ ನಿನ್ನ ಅವತಾರವನ್ನು ನೋಡಿದರೆ ನಿನ್ನ ಇಮೇಜ್ಗೆ ತೊಂದರೆ ತಾನೇ? The great ಶೌರ್ಯ ಆದಿತ್ಯರಾಜ್ ಈ ರೀತಿ ಕುಡಿದು ರಂಪಾಟ ಮಾಡ್ತಾ ಇದ್ದಾರೆ ಎನ್ನುವುದನ್ನು ಫೋಟೋ ಸಹಿತ ಹಾಕ್ಬಿಡ್ತಾರೆ ಎನ್ನುವ ಹೆಣ್ಣಿನ ಮಾತಿಗೆ, ಹಾಕ್ಲಿ ಬಿಡು, I don't care ಹೆಂಡ್ತಿ, ಯಾರು ನನ್ನ ಬಗ್ಗೆ ಏನು ಬೇಕಾದರೂ ತಿಳಿಯಲಿ, ನನಗೇನು ಬೇಸರವಿಲ್ಲ. ಈಗಾಗಲೇ ನನ್ನ ಬಗ್ಗೆ ಸಾಕಷ್ಟು ಕೆಟ್ಟ ಸುದ್ದಿಗಳನ್ನು ಹಾಕಿದ್ದಾರೆ. ಯಾರ ಜೊತೆ ಮಾತನಾಡಿದ್ರೂ ಅವರ ಜೊತೆ ಅಫೇರ್ ಕಲ್ಪಿಸಿ ಸುದ್ದಿ ಬಿತ್ತರಿಸುತ್ತಿದ್ದಾರೆ. ಅದರಿಂದ ನನಗೆ ಯಾವ ನಷ್ಟವೂ ಇಲ್ಲ. ನನಗೆ ನೀನು ಬೇಕು ಅಷ್ಟೇ. ಈಗೇನು ಗೇಟ್ ಓಪನ್ ಮಾಡಲ್ವಾ ಎಂದು ಜೋರು ಮಾಡುತ್ತಿದ್ದವನಿಗೆ ಸ್ವಲ್ಪ ಮುಂದೆ ಬಾ ಎನ್ನುತ್ತಾಳೆ ಐಕ್ಯ.
ಏನೆಂದು ಕೇಳುವಂತೆ ಅವನು ಗೇಟಿಗೆ ಮುಖವನ್ನು ಒತ್ತಲು ಗೇಟಿನ ಕಿಂಡಿಯಿಂದ ಕೈ ತೂರಿಸಿದ ಐಕ್ಯ ಅವನ ಮುಂದಲೆಯನ್ನು ಜೋರಾಗಿ ಎಳೆದು, ನಿನ್ನನ್ನು ಸುಮ್ಮನೆ ಸೈಕೋ ಮೆಂಟಲ್ ಅಂತ ಕರೆಯಲ್ಲ ನಾನು. ಗೇಟಿಗೆ ಬೀಗವನ್ನೇ ಹಾಕಿಲ್ಲ, ಆಗಿಂದ ಸುಮ್ಮನೆ ಗೇಟ್ ಹಿಡಿದು ಈ ರೀತಿ ನೇತಾಡ್ತಾ ಇದೆಯಲ್ಲ ಎಂದರೆ, ಹೌದಾ, ಗೇಟಿಗೆ ಬೀಗನೇ ಹಾಕಿಲ್ವಾ? ಸಾಧಾರಣವಾಗಿ ನೀನು ಇಷ್ಟು ಹೊತ್ತಿಗೆಲ್ಲ ಗೇಟ್ ಬೀಗ ಹಾಕ್ತೀಯಾ ಅಂದುಕೊಂಡೆ ಎಂದವನು ಪುಟ್ಟ ಮಕ್ಕಳಂತೆ ಮೂತಿಯನ್ನು ಉದ್ದ ಮಾಡುತ್ತಾ ಕಣ್ಣುಗಳನ್ನುಜ್ಜಿ ಗೇಟಿನ ಒಂದು ಬದಿಯನ್ನು ಹುಡುಕುತ್ತಾ, ಹೆಂಡ್ತಿ ಇಲ್ಲೆಲ್ಲೂ ಬೀಗ ಕಾಣುತ್ತಿಲ್ಲ ಎಂದರೆ, ನನ್ನ ಕರ್ಮ, ನನ್ನ ಬೆನ್ನಿಗೆ ಬಿದ್ದ ಬೇತಾಳ ಆಗಿದೀಯಾ ನೀನು. ನಾರ್ಮಲ್ ಆಗಿಯೇ ನೀನು ಆ ಚಂದ, ಇನ್ನು ಕುಡಿದಾಗ ಕೇಳಬೇಕಾ, ಈ ಕಡೆ ಬಂದು ನೋಡು ಎಂದವಳು ಕೈ ತೋರಿದಾಗ ಗೇಟಿನ ಮತ್ತೊಂದು ಬದಿಗೆ ಬಂದವನು, ಹೌದಲ್ವಾ, ಗೇಟಿಗೆ ಬೀಗವನ್ನೇ ಹಾಕಿಲ್ಲ, ನಾನು ಆಗಲೇ ನೋಡಬೇಕಿತ್ತು ಹೆಂಡ್ತಿ, ನಾನೀಗ ಒಳಗೆ ಬರಲಾ ಎಂದು ಮುದ್ದಾಗಿ ಕೇಳುತ್ತಾನೆ ಶೌರ್ಯ. ನಾನು ಬರಬೇಡ ಅಂದರೆ ನೀನು ಬರಲ್ವಾ ಎಂದವಳಿಗೆ, ಖಂಡಿತವಾಗಿಯೂ ಬರ್ತೀನಿ ಹೆಂಡ್ತಿ, ನೀನೀಗ ಗೇಟಿಗೆ ಬೀಗ ಹಾಕಿದರೆ ಅದನ್ನು ಒಡೆದು ಒಳಗೆ ಬರುವವನಿದ್ದೆ ನಾನು, ಇಲ್ಲವಾದರೂ ಕಾಂಪೌಂಡ್ ಹಾರಿಯಾದರೂ ಬರ್ತಾ ಇದ್ದೆ ಎನ್ನುತ್ತಲೇ ಗೇಟ್ ತೆರೆದು ಒಳಗೆ ಬಂದ ಶೌರ್ಯನ ಎದುರಲ್ಲೇ ನಿಲ್ಲುವ ಐಕ್ಯ ಅವನ ಕಣ್ಣಲ್ಲಿ ಕಣ್ಣಿಟ್ಟು, ಸರಿ ಅದೇನು ಮಾತಾಡಬೇಕೋ ಮಾತಾಡು ಎನ್ನುತ್ತಾಳೆ. ಈಗ ಮಾತ್ರ ಹುಡುಗನ ಬಾಯಿ ಬಂದಾಗಿ ಹೋಗಿತ್ತು. ಸುಮ್ಮನೆ ಅವಳನ್ನೇ ನೋಡುತ್ತಾ ಉಳಿದು ಬಿಟ್ಟಿದ್ದಾನೆ ಶೌರ್ಯ. ಮದುವೆಗೂ ಮೊದಲು ಹೇಗೆ ಇರುತ್ತಿದ್ದಳೋ ಈಗಲೂ ಹಾಗೆಯೇ ಇದ್ದಾಳೆ. ಕಪ್ಪು ಬಣ್ಣದ ಒಂದು ಟೀ ಶರ್ಟ್, ಅದೇ ಕಪ್ಪು ಬಣ್ಣದ ಒಂದು ನೈಟ್ ಪ್ಯಾಂಟ್, ಗುಂಗುರು ಕೂದಲನ್ನೆಲ್ಲ ಮೇಲೆತ್ತಿ ತುರುಬು ಕಟ್ಟಿದ್ದಾಳೆ. ಮುಖ ತೊಳೆದರೂ ಅವಳ ಹಣೆಯಲ್ಲಿದ್ದ ಸಿಂಧೂರ ಸಂಪೂರ್ಣವಾಗಿ ಮಾಸಿಲ್ಲ. ಕಣ್ಣಲ್ಲಿ ಕಾಡಿಗೆಯ ಕಲೆ ಕೂಡ ಹಾಗೇ ಇದೆ. ಕೊರಳಲ್ಲಿ ಅವನ ಹೆಸರಿನ ಮಾಂಗಲ್ಯದ ಹೊರತಾಗಿ ಮತ್ಯಾವ ಆಭರಣವಿಲ್ಲ. ಅವಳು ಅಂದು ಇಂದು ಸ್ವಲ್ಪವೂ ಬದಲಾಗಿಲ್ಲ. ಯಾಕೆ ಈ ರೀತಿ ನೋಡ್ತಾ ಇದೀಯ ಶೌರ್ಯ? ಮಾತಾಡು. ನನ್ನೊಂದಿಗೆ ಮಾತನಾಡದೆ ಹೋಗಲ್ಲ ಅಂತ ಹೇಳಿದೆ ಅಲ್ವಾ? ಅದೇನು ವಿಚಾರ ಅಂತ ಮಾತಾಡು ಎಂದು ಶಾಂತ ಸ್ವರದಲ್ಲೇ ನುಡಿಯುವ ಹೆಣ್ಣನ್ನು ಒಮ್ಮೆಲೆ ಅಪ್ಪಿದವನು, ನನ್ನನ್ನು ಕ್ಷಮಿಸಿ ನನ್ನ ಬದುಕಿಗೆ ವಾಪಸ್ ಬಂದು ಬಿಡು ಹೆಂಡ್ತಿ, ನೀನಿಲ್ಲದ ಬದುಕಲ್ಲಿ ಏನೂ ಇಲ್ಲ ಕಣೆ ಎನ್ನುತ್ತಾನೆ. ಆದರೆ ಅವಳು ಉತ್ತರಿಸಲಿಲ್ಲ. ಹಾಗೆ ಅವನನ್ನು ತಾನು ಅಪ್ಪಲೂ ಇಲ್ಲ, ಬದಲಾಗಿ ಗೊಂಬೆಯಂತೆ ನಿಂತಿದ್ದಾಳೆ. ಮಾತಾಡು ಹೆಂಡ್ತಿ ಎಂದವನು ಮತ್ತೆ ಕರೆಯಲು, ನನ್ನೊಂದಿಗೆ ಮಾತಾಡಬೇಕು ಅಂತ ಬಂದವನು ನೀನು, ಹಾಗಾಗಿ ನೀನೇ ಮಾತಾಡು. ಪ್ರತಿ ಬಾರಿಯೂ ನೀನೇ ನನ್ನ ಎದುರಿಗೆ ಬಂದಿದ್ದು, ನೀನೇ ಮಾತಾಡಿದ್ದು, ನೀನೇ ಜಗಳವಾಡಿದ್ದು, ನೀನೇ ನನ್ನ ಬದುಕಿಗೆ ಬಂದಿದ್ದು, ಕೊನೆಗೆ ನೀನೇ ನನ್ನನ್ನು ದೂರ ತಳ್ಳಿದ್ದು, ಈಗ ಮತ್ತೆ ವಾಪಸ್ ಬಾ ಎಂದು ಕರೆಯುತ್ತಿರುವವನು ಕೂಡ ನೀನೇ. ಒಟ್ಟಿನಲ್ಲಿ ನೀನು ಹೇಳೋ ಹಾಗೆ ಪ್ರತಿಯೊಂದು ನಿನ್ನಂತೆಯೇ ನಡೆಯುತ್ತಿರುವುದು ಶೌರ್ಯ ಎಂದವಳ ಮಾತಲ್ಲಿ ಯಾವುದೇ ಏರಿಳಿತವಿರಲಿಲ್ಲ.
ಅವಳು ಅಷ್ಟು ನಿರ್ಭಾವುಕವಾಗಿ ನುಡಿದಾಗ ನಿಧಾನವಾಗಿ ಅವಳನ್ನು ಬಿಟ್ಟ ಶೌರ್ಯ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಊಟ ಮಾಡಿದ್ಯಾ ಹೆಂಡ್ತಿ? ಅಲ್ಲಿಂದ ಊಟ ಮಾಡದೆ ಹೊರಟು ಬಂದ್ಯಲ್ಲ ಎಂದು ಮೃದುವಾಗಿ ಕೇಳಿದಾಗ, ಹ್ಞೂ ಊಟ ಮಾಡಿದೆ ಶೌರ್ಯ, ಇನ್ನೇನು ಮಲಗಲು ಹೋಗೋಣ ಅಂದುಕೊಂಡೆ, ಅಷ್ಟೊತ್ತಿಗೆ ನೀನು ಕಿಟಕಿಯನ್ನು ಒಡೆದು ಹಾಕಿದೆ. ಅದರ ಬೆಲೆ ಎಷ್ಟು ಅಂತ ನಂಗೆ ಗೊತ್ತಿಲ್ಲ. ನಾಳೆ ಕಾರ್ಪೆಂಟರನ್ನು ಕರೆಸಿ ನೀನೇ ಸರಿ ಮಾಡಬೇಕು, ನಾನಂತೂ ಒಂದು ರೂಪಾಯಿ ಖರ್ಚು ಮಾಡಲ್ಲ ಎಂದವಳ ಮಾತಿಗೆ ಸಣ್ಣದಾಗಿ ತುಟಿ ಬಿರಿದವನು, ಸರಿ ಬಿಡು, ನಾನೇ ಎಲ್ಲವನ್ನು ಸರಿ ಮಾಡ್ತೀನಿ, ಹಾಗೆ ನಮ್ಮ ಬದುಕನ್ನು ಕೂಡ ಸರಿ ಮಾಡಬೇಕು ಅಂದುಕೊಂಡಿದ್ದೀನಿ, ಒಂದೇ ಒಂದು ಅವಕಾಶ ಕೊಡು ಎನ್ನುತ್ತಾನೆ. ಇದೇ ವಿಚಾರವನ್ನು ಮಾತನಾಡಲು ಬಂದಿದ್ದೀಯಾ ನೀನು? ಖಂಡಿತವಾಗಿಯೂ ಈ ವಿಚಾರಕ್ಕೆ ಬಂದಿಲ್ಲ ನೀನು, ಬೇರೆ ಏನೋ ವಿಚಾರವಿದೆ, ಅದೇನು ಹೇಳು ಎಂದ ಐಕ್ಯಳನ್ನೇ ನೋಡುತ್ತಾ, ನನ್ನ ಬಗ್ಗೆ ಇಷ್ಟೆಲ್ಲ ತಿಳಿದಿದೆ ಅಲ್ವಾ, ಮತ್ತ್ಯಾಕೆ ನನ್ನನ್ನು ಇಷ್ಟು ಕಾಡ್ತಾ ಇದ್ದೀಯಾ ಎನ್ನುತ್ತಲೇ ಹೊಟ್ಟೆ ಹಿಡಿದವನು ಒಮ್ಮೆಲೆ ವಾಂತಿ ಮಾಡಲು ಶುರು ಮಾಡಿದ್ದ. ತಕ್ಷಣ ರಪ್ಪನೆ ಅವನ ಬೆನ್ನಿಗೊಂದು ಬಿಟ್ಟ ಐಕ್ಯ, ನಿನಗೆ ಕುಡಿದ್ರೆ ಆಗಲ್ಲ ಅಂತ ಗೊತ್ತಿದ್ದು ಗೊತ್ತಿದ್ದು ಕುಡ್ಕೊಂಡು ಬರುವ ಹುಚ್ಚಾಕೆ ಹೇಳು, ಅದು ಕೂಡ ಇಷ್ಟರ ಮಟ್ಟಿಗೆ ಕುಡ್ದಿದ್ದೀಯಾ ಎಂದು ಜೋರು ಮಾಡಿದರೆ, ಅಯ್ಯೋ ಸುಮ್ಮನಿರೆ ಹೆಂಡ್ತಿ ಬೈಬೇಡ ಎಂದು ಕಷ್ಟದಲ್ಲೇ ನುಡಿದವನು ಮತ್ತಷ್ಟು ಕಕ್ಕುವ ಹೊತ್ತಿಗೆ ಒಳಗೆ ಓಡಿದವಳು ಅವನಿಗಾಗಿ ನೀರನ್ನು ಹಿಡಿದು ತರುತ್ತಾಳೆ. ತಗೋ ನೀರು ಕುಡಿ ಎಂದು ತುಸು ಜೋರು ಮಾಡಿದಂತೆ ನುಡಿದರೂ ಅವನ ಬೆನ್ನನ್ನು ಸವರುತ್ತಿದ್ದವಳು ಅವನು ಮೇಲೇಳಲಾಗದಂತೆ ಅಲ್ಲಿಯೇ ಕುಕ್ಕರುಗಾಲಿನಲ್ಲಿ ಕುಳಿತಾಗ ಅವನ ಸಮಕ್ಕೆ ಕುಳಿತು ಯಾವುದೇ ಹೇಸಿಗೆ ಹೇವರಿಕೆ ಇಲ್ಲದೆ ಅವನ ಬಾಯನ್ನು ತೊಳೆದು ನೀರು ಕುಡಿದು ಹೊರಗೆ ಉಗಿ ಎನ್ನುತ್ತಾಳೆ. ಅವನು ಆಗುತ್ತಿಲ್ಲ ಎನ್ನುವಂತೆ ಅಡ್ಡಡ್ಡ ತಲೆಯಾಡಿಸಿದಾಗ ಅವನ ಮುಖವನ್ನು ಕೂಡ ತೊಳೆಸುವ ಐಕ್ಯ ಅವನ ಕೆನ್ನೆಗಳನ್ನು ಒತ್ತಿ ಹಿಡಿದು ಬಾಯೊಳಗೆ ನೀರು ಹಾಕಿ ಈಗ ಉಗಿ ಎಂದರೆ ಕಷ್ಟದಲ್ಲೇ ಅವಳು ಹೇಳಿದಂತೆ ಮಾಡುವ ಶೌರ್ಯ ಮತ್ತೆ ವ್ಯಾಕ್ ವ್ಯಾಕ್ ಶುರು ಮಾಡಿದ್ದ. ಆಗಲೂ ಅವನಿಂದ ದೂರ ಸರಿಯದ ಹೆಣ್ಣು ಅವನ ಹತ್ತಿರವೇ ಕುಳಿತು ಅವನ ಬೆನ್ನನ್ನು ನೇವರಿಸುತ್ತಲೇ ಇದ್ದಳು. ಕೊನೆಗೂ ಹೊಟ್ಟೆಯಲ್ಲಿದ್ದದನ್ನೆಲ್ಲ ಕಕ್ಕಿ ಸುಸ್ತಾದ ಶೌರ್ಯ ಹಿಂದಕ್ಕೆ ವಾಲುವಂತಾದಾಗ ತಾನೇ ಅವನಿಗೆ ಆಸರೆ ಕೊಟ್ಟು ಹಿಡಿದು ಎಬ್ಬಿಸಿದ ಐಕ್ಯ ಅವನ ಕೈಯನ್ನು ತನ್ನ ಭುಜದ ಸುತ್ತ ಹಾಕಿ ನಿಂತರೆ, ನನಗೆ ನಿನ್ನೊಂದಿಗೆ ಮಾತಾಡಬೇಕು ಹೆಂಡ್ತಿ, ನಾನೆಲ್ಲಿಗೂ ಹೋಗಲ್ಲ, ಡ್ರೈವರ್ನ ಬರೋದಕ್ಕೆ ಹೇಳಬೇಡ ಪ್ಲೀಸ್ ಎಂದು ಆಯಾಸದಲ್ಲೇ ರಾಗ ತೆಗೆಯುವ ಶೌರ್ಯನ ಮಾತಿಗೆ ಉತ್ತರಿಸದ ಐಕ್ಯ ಅವನನ್ನು ತನ್ನ ಮನೆಯ ಕಡೆ ಕರೆದುಕೊಂಡು ಹೋಗುತ್ತಾಳೆ. ಅಷ್ಟು ನಶೆಯಲ್ಲಿದ್ದರೂ ವಾಂತಿ ಮಾಡಿ ಸುಸ್ತಾಗಿದ್ದರೂ ಅವಳು ತನ್ನನ್ನು ಅವಳ ಮನೆಯ ಕಡೆ ಕರೆದುಕೊಂಡು ಹೋಗುತ್ತಿರುವುದನ್ನು ಕಂಡು ಕಳ್ಳನಂತೆ ನಕ್ಕವನು ಹೆಂಡ್ತೀ ಎಂದು ಮುದ್ದಾಗಿ ರಾಗ ತೆಗೆದರೆ ಅವಳು ಅದಕ್ಕೆ ಪ್ರತಿಕ್ರಿಯಿಸಲಿಲ್ಲ. ಆದರೆ ಬಾಗಿಲಲ್ಲೇ ಅಡ್ಡಕ್ಕೆ ನಿಲ್ಲುವ ಮಾಲತಿ, ಅಚ್ಚು ನೀನ್ಯಾಕೆ ಇವನನ್ನು ಮನೆಗೆ ಕರ್ಕೊಂಡು ಬರ್ತಾ ಇದ್ದೀಯಾ ಎಂದು ಜೋರು ಮಾಡಿದರೆ ತನ್ನ ತಾಯಿಯನ್ನು ಕೆಕ್ಕರಿಸುವ ಐಕ್ಯ, ನನ್ನ ಮನೆಗೆ ತಾನೇ ಕರ್ಕೊಂಡು ಬರ್ತಾ ಇದ್ದೀನಿ, ಅದರಿಂದ ಯಾರಿಗೇನು ನಷ್ಟ ಎಂದು ಗಂಭೀರವಾಗಿ ನುಡಿದು ಅವನನ್ನು ಡೈನಿಂಗ್ ಟೇಬಲ್ ಬಳಿ ಕೂರಿಸಿ ಅಡುಗೆ ಮನೆಗೆ ಹೋಗುತ್ತಾಳೆ.
ಟೇಬಲ್ಗೆ ತಲೆಯಾನಿಸಿ ಕುಳಿತಿದ್ದ ಶೌರ್ಯ ಕಷ್ಟದಲ್ಲೇ ಕಣ್ಣು ಬಿಡುತ್ತಾ ಅವಳ ಮನೆಯನ್ನು ಮತ್ತು ಮನೆಯವರನ್ನು ನೋಡುತ್ತಾನೆ. ಮಾಲತಿಯವರು ಇನ್ನೂ ಅವನನ್ನೇ ಗುರಾಯಿಸುವಾಗ, ಯಾಕತ್ತೆ ಈ ರೀತಿ ನೋಡ್ತಾ ಇದ್ದೀರಾ? ಇಷ್ಟು ದಿನದ ನಂತರ ಮನೆಗೆ ಅಳಿಯ ಬಂದಿದ್ದಾನೆ, ಅವನೊಂದಿಗೆ ಚೆನ್ನಾಗಿ ಮಾತನಾಡಬಾರ್ದಾ? ನೀವು ಬ್ಲ್ಯಾಕ್ ಟೀ ಚಂದ ಮಾಡ್ತೀರಾ ಅತ್ತೆ ಎಂದು ಕೆಣಕುವ ಹೊತ್ತಿಗೆ ಉಳಿದ ಅಡುಗೆಯನ್ನು ಬಿಸಿ ಮಾಡಿದ ಐಕ್ಯ ಅವನೆದುರು ಊಟದ ತಟ್ಟೆ ಇಟ್ಟು, ಊಟ ಮಾಡು ಶೌರ್ಯ ಎಂದರೆ ತನ್ನ ಅಂಗೈ ತೋರಿಸುವ ಶೌರ್ಯ, ನಿನ್ನೆ ತಾನೇ ನೀನೇ ಈ ಕೈಗೆ ಬ್ಯಾಂಡೇಜ್ ಹಾಕಿದ್ದು, ಅದಕ್ಕೆ ಇನ್ನೂ ಬ್ಯಾಂಡೇಜ್ ತೆಗ್ದಿಲ್ಲ ಹೆಂಡ್ತಿ ಎಂದು ಕೆಳತುಟಿಯನ್ನು ಉದ್ದ ಚಾಚಲು ತಾನೇ ಅವನೆದುರು ಕುಳಿತು ಊಟ ಕಲಸಿ ಅವನಿಗೆ ತುತ್ತು ಕೊಡುತ್ತಾಳೆ ಐಕ್ಯ. ಆದರೆ ಅವಳ ಈ ನಡೆಯಿಂದ ಕೋಪಗೊಳ್ಳುವ ಮಾಲತಿ, ಇದೆಲ್ಲ ಯಾವ ನಾಟಕ ಅಚ್ಚು, ಇವನನ್ನು ನೀನ್ಯಾಕೆ ಮನೆಗೆ ಕರ್ಕೊಂಡು ಬಂದೆ, ಮೊದಲು ಹೊರಗೆ ಕಳುಹಿಸು ಎಂದು ಗದರುವಾಗ, ಯಾವ ನಾಟಕವೂ ಆಡ್ತಾ ಇಲ್ಲಮ್ಮ, ಹಿಂದೊಮ್ಮೆ ಇದೇ ಹುಡುಗ ನಮ್ಮೆಲ್ಲರಿಗೂ ಅನ್ನ ಹಾಕಿದ್ದಾರೆ, ನಿನ್ನ ಮೊದಲ ಮಗಳ ಬಾಳಿಗೆ ಬೆಳಕು ತೋರಿಸಿದ್ದಾರೆ, ನಿನ್ನ ಮಗನನ್ನು ಕಾಲೇಜಿನಲ್ಲಿ ಓದುವಂತೆ ಮಾಡಿದ್ದಾರೆ, ನಿನ್ನ ಗಂಡನ ಚಿಕಿತ್ಸೆಗೂ ಇವರೇ ಹಣ ಕೊಟ್ಟಿದ್ದು, ನಿಮಗೆಲ್ಲ ತಲೆಯ ಮೇಲೊಂದು ಸೂರು ಕೊಟ್ಟಿದ್ದು ಕೂಡ ಇದೇ ಹುಡುಗ ಎನ್ನುವ ನಿಯತ್ತನ್ನು ಮರಿಬೇಡ, ಹಾಗೆ ಇದು ನನ್ನ ಮನೆ ಎನ್ನೋದು ಕೂಡ ನೆನಪಿನಲ್ಲೇ ಇರಲಿ ಎಂದು ಕಟವ ಕಟುವಾಗಿ ನುಡಿದು ಅವನಿಗೆ ಊಟ ಮಾಡಿಸುತ್ತಾಳೆ. ಅವಳು ಕೊಟ್ಟಷ್ಟು ಊಟ ಮಾಡುವ ಶೌರ್ಯ, ತುಂಬ ದಿನದ ನಂತರ ಹೊಟ್ಟೆ ತುಂಬ ಊಟ ಮಾಡದೆ ಹೆಂಡತಿ ಎನ್ನುವ ಹೊತ್ತಿಗೆ ಅವನೆದುರು ಒಂದು ಲೋಟ ಹಾಲನ್ನು ಹಿಡಿದವಳು ಅವನು ಮುಖ ಕಿವುಚಿ ನನಗೆ ಬೇಡ ಎನ್ನುವ ಮುನ್ನವೇ ಮೂಗನ್ನು ಹಿಡಿದು ಹಾಲು ಕುಡಿಸುತ್ತಾಳೆ. ಐಶು, ಮಾಲತಿ, ಕಿಟ್ಟು, ಚಂದ್ರನ್ ಈ ನಾಲ್ಕು ಜನ ಅವಳು ಮುಂದೇನು ಮಾಡಬಹುದು ಎಂದು ನೋಡುತ್ತಲೇ ಇದ್ರು. ಅದೇ ರೀತಿ ಶೌರ್ಯ ಕೂಡ, ಲೇ ಹೆಂಡ್ತಿ, ನನ್ನನ್ನು ಎಲ್ಲಿಗೂ ಕಳುಹಿಸಬೇಡ, ನಾನು ನಿನ್ನ ಜೊತೆ ಮಾತಾಡಬೇಕು, ಬೇರೆ ಏನೂ ಮಾಡಲ್ಲ, ಬರೀ ಮಾತಾಡಿ ಹೋಗ್ತೀನಿ, ಪ್ಲೀಸ್ ಹೆಂಡ್ತಿ, ಪ್ಲೀಸ್ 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 ಹೆಂಡ್ತಿ ಎಂದಾಗ, ಸರಿ ಮೊದಲು ನಿನ್ನ ನಶೆ ಇಳಿಯಲಿ, ಮತ್ತೆ ಮಾತನಾಡಬಹುದು ಬಾ ಎನ್ನುತ್ತಾ ಮತ್ತೆ ಅವನ ಕೈಯನ್ನು ತನ್ನ ಭುಜದ ಮೇಲೆ ಹಾಕಿಸಿಕೊಂಡು ಮೆಟ್ಟಿಲು ಹತ್ತಿಸುತ್ತಾ ತನ್ನದೇ ರೂಮಿಗೆ ಕರೆದುಕೊಂಡು ಹೋಗುವ ಐಕ್ಯ ಅವನ ಜೇಬಿನಿಂದ ಕಾರಿನ ಕೀ ತೆಗೆದು ಕಿಟ್ಟುಗೆ ಕೊಟ್ಟು, ಇವರ ಕಾರನ್ನು ಗೇಟ್ನೊಳಗೆ ನಿಲ್ಲಿಸು ಎನ್ನುತ್ತಾಳೆ. ಬಳಿಕ ಶೌರ್ಯನನ್ನು ಬೆಡ್ ಮೇಲೆ ಕೂರಿಸಿದ ಐಕ್ಯ ಅವನ ಶೂ ಸಾಕ್ಸ್ ಕಳಚಿ ಕೋಟ್ ತೆಗೆದು ಶರ್ಟ್ನ ಮೇಲಿನ ಎರಡು ಗುಂಡಿ ಕಳಚುವಾಗ ಅವಳನ್ನೇ ನೋಡುತ್ತಿದ್ದ ಶೌರ್ಯ, ಹೆಂಡ್ತಿ ಸಾರಿ, ಮತ್ತೆ ಮತ್ತೆ ನಂಗೂ ಪಾಪು ಬೇಕು ಎಂದು ರಾಗ ಎಳೆಯುತ್ತಾನೆ. ಅಲ್ಲ, ಈ ಹುಡುಗಿಗೆ ಏನಾಗಿದೆ ಅಂತ ಗೊತ್ತಿಲ್ಲ, ಅಲ್ಲಿ ಅವನು ಇವಳನ್ನು ಹೆಂಡತಿ ಎಂದು ಕರೆದು ಬದುಕಿಗೆ ಮತ್ತೊಂದು ಅವಕಾಶ ಕೊಡು ಎಂದಾಗ, ಇಲ್ಲ, ನನ್ನ ಬದುಕಿನಲ್ಲಿ ಈಗಾಗಲೇ ಬೇರೆಯವರಿದ್ದಾರೆ ಎಂದು ಸುಳ್ಳು ಹೇಳಿದಳು. ನಾವೆಲ್ಲ ಅಪ್ಪು ಜೊತೆ ಮದುವೆ ಆಗುವಂತ ಎಷ್ಟೇ ಬಲವಂತ ಮಾಡಿದರೂ ಒಪ್ಪುತ್ತಿಲ್ಲ. ಆದರೂ ಅಲ್ಲಿ ಸುಳ್ಳು ಹೇಳಿದವಳು ಇಲ್ಲಿ ಬಂದು ಮತ್ತೆ ಹೆಂಡತಿಯಂತೆ ಇವನ ಸೇವೆ ಮಾಡ್ತಾ ಇದ್ದಾಳೆ. ಇದೆಲ್ಲ ಯಾಕೆ ಬೇಕು? ನಾವೇನಾದರೂ ಹೇಳೋಕೆ ಹೋದರೆ ಮುಖದ ಮೇಲೆ ಹೊಡೆದಂತೆ ಮಾತಾಡ್ತಾಳೆ ಎಂದು ಮಾಲತಿ ತಮ್ಮ ಅಸಮಾಧಾನವನ್ನು ಹೊರಹಾಕುವಾಗ, ಎಷ್ಟೇ ಆಗಲಿ ಅವಳು ಈ ಮನೆಯ ಯಜಮಾನಿ ಕಣಮ್ಮ. ನೆನ್ನೆ ಹೇಳಿದ್ದು ಕೇಳಿಲ್ವಾ, ನಾನು ಈ ಮನೆಗೆ ಯಜಮಾನಿ, ನಿಮ್ಮ ಕೆಲಸದ ಆಳಲ್ಲ ಅಂತ. ಅದರರ್ಥ ಅವಳು ಹೇಳ್ದಂತೆ ನಾವೆಲ್ಲ ಕೇಳಬೇಕು ಎಂದು ವ್ಯಂಗ್ಯವಾಗಿ ನುಡಿಯುವ ಐಶು, ಇದೆಲ್ಲ ಪಬ್ಲಿಸಿಟಿ ಗಿಮಿಕ್ಗಳು ಅಷ್ಟೇ. ಈ ಸೆಲೆಬ್ರಿಟಿಗಳ ಹಣೆ ಬರಹವೇ ಇಷ್ಟು. ಯಾವಾಗ ಯಾರು ಯಾರ ಜೊತೆಯಾಗಿರ್ತಾರೋ, ಯಾವಾಗ ದೂರ ಆಗ್ತಾರೋ ಗೊತ್ತಿಲ್ಲ. ಅದರಲ್ಲೂ ಇವಳಿಗಿರುವ ಅಹಂಕಾರ ಬೇರೆ ಯಾರಿಗೂ ಇಲ್ಲ ಬಿಡು. ತಾನು ದುಡಿಯುತ್ತೇನೆ ಎನ್ನುವ ಅಹಂಕಾರ, ದುರಹಂಕಾರ ಅವಳಿಗೆ ಎನ್ನುತ್ತಿದ್ದ ಐಶ್ವರ್ಯಾಳ ಮಾತನ್ನು ತಡೆಯುವಂತೆ, ಅಚ್ಚುಚೆಚ್ಚಿ ಹೇಳಿದ್ರಲ್ಲಿ ಯಾವ ತಪ್ಪಿತ್ತು? ಒಂದು ಕಾಲದಲ್ಲಿ ಶೌರ್ಯಭಾವ ನಮ್ಮೆಲ್ಲರನ್ನು ಸಾಕಿದ್ದಾರೆ ಎನ್ನುವುದು ಸುಳ್ಳಲ್ಲ. ಅವತ್ತು ಶೌರ್ಯಭಾವ ನಿನ್ನ ಗಂಡನಿಗೆ ಹೆದರಿಸಿ ಬೆದರಿಸಿ ಬುದ್ಧಿವಾದ ಹೇಳಿ ಮದುವೆ ಮಾಡದೆ ಹೋಗಿದ್ರೆ ನಿನ್ನ ಗತಿ ಏನಾಗಬೇಕಿತ್ತು? ಮೊದಲು ಅದನ್ನು ಯೋಚನೆ ಮಾಡು. ಅಚ್ಚುಚೆಚ್ಚಿ ಮತ್ತು ಶೌರ್ಯಭಾವನ ಬಗ್ಗೆ ತಪ್ಪಾಗಿ ಮಾತನಾಡುವ ನಿಮಗೆ ನಿಜವಾಗಿಯೂ ನಿಯತ್ತು ಅನ್ನೋದೇ ಇಲ್ಲ ಎಂದು ಜೋರು ಮಾಡಿದ್ದ ಕಿಟ್ಟು. ಆದರೆ ಚಂದ್ರನ್ ಮಾತ್ರ ಏನೊಂದು ಮಾತನಾಡದೆ ಮೌನವಾಗಿ ಕುಳಿತಿದ್ರು. ಅವರಿಗೆ ಎರಡು ದಿನದಿಂದ ಐಕ್ಯಳ ನಡವಳಿಕೆಯಲ್ಲಿ ಏನೋ ಒಂದು ಸಣ್ಣ ಬದಲಾವಣೆಯಂತೂ ಕಾಣುತ್ತಿತ್ತು. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.